ನಗರದಲ್ಲಿ Dengue ಪ್ರಕರಣವನ್ನ ನಿಯಂತ್ರಿಸಲು ಕ್ರಮ ಕೈಗೊಳ್ಳಬೇಕೆಂದು ಕರ್ನಾಟಕ ನಾಡು ರಕ್ಷಣಾ ವೇದಿಕೆಯವರು ಒತ್ತಾಯ ಮಾಡಿದ್ದಾರೆ. ಮಹಾನಗರ ಪಾಲಿಕೆ ಆಯುಕ್ತರಿಗೆ ಮನವಿ ಸಲ್ಲಿಕೆ ಮಾಡುವ ಮೂಲಕ ಅವರು ಒತ್ತಾಯ ಮಾಡಿದ್ದಾರೆ. ಪ್ರಸಕ್ತ ವರ್ಷ ಇದುವರೆಗೂ 315 Dengue ಪ್ರಕರಣಗಳು ವರದಿಯಾಗಿವೆ. ಸ್ವಚ್ಛತಾ ಕಾರ್ಯ ಕೈಗೊಳ್ಳಬೇಕು, ಔಷಧಿ ಸಿಂಪಡಣೆ ಕೆಲಸ ಮಾಡಬೇಕು ಅಂತ ಅವರು ಆಯುಕ್ತರಿಗೆ ಒತ್ತಾಯಿಸಿದರು.
ನಾವು ಇವತ್ತು ಮಹಾನಗರ ಪಾಲಿಕೆಗೆ ಕನ್ನಡ ನಾಡು ರಕ್ಷಣಾ ವೇದಿಕೆಯಿಂದ ಇವತ್ತು ಇದು Dengue ಪ್ರಯುಕ್ತ ನಾವು ಮನವಿ ಪತ್ರವನ್ನು ಕೊಡಲು ಬಂದಿದ್ದೇವೆ. ಇದು ವಾರಕ್ಕೆ 2 ಸತಿನಾರ ಎಲ್ಲ ವಾರ್ಡ್ಗಳಲ್ಲೂ ಔಷಧಿಗಳನ್ನು ಸಿಂಪಡಿಸಲಿ ಅಂತೇಳಿ ಇವತ್ತು ಮನವಿ ಕೊಡಲು ಬಂದಿದ್ದೇವೆ, Dengue ಹರಡದಂತೆ.
ಇಲ್ಲಿ shivamoggaದಲ್ಲಿ ತುಂಬ Dengue ಸ್ಟಾರ್ಟ್ ಆಗಿದೆ. ಇಲ್ಲಿ ಅದು ತುಂಬ ಜಾಸ್ತಿ ಆಗಿದೆ. ಅದಕ್ಕೆ ನಾವು ಒಂದು ಮನವಿ ಕೊಡೋಕ್ಕೆ ಬಂದಿದ್ದೀವಿ. ಬಟ್ shivamoggaದಲ್ಲಿ ಇದ್ರಲ್ಲಿ ಕಂಟ್ರೋಲ್ ಆಗಲೇಬೇಕು. ಯಾಕೆಂದರೆ Dengue ತುಂಬಾ ಹರಡ್ತಾ ಇದೆ. ಎಲ್ಲ ಸ್ವಚ್ಛತೆ ಅಂತೂ ಮಹಾನಗರ ಪಾಲಿಕೆಯಿಂದ ಆಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಅದನ್ನು ಮನವಿ ಕೊಡ್ತಾ ಇದ್ವಿ. ಫಸ್ಟ್ ಮನವಿ ಕೊಟ್ಟು ಆಮೇಲೆ ಹೇಳ್ತಾ ಇದ್ವಿ, ಈ ವಾರಕ್ಕೆ 2 ದಿನ ಕಂಟಿನ್ಯೂಟಿಯಾಗಿ ಹೊಡಿಲೇಬೇಕು, Dengue ಕ್ಲಿಯರ್ ಆಗಲೇಬೇಕು shivamoggaದಲ್ಲಿ. ಇಲ್ಲ ಅಂದರೆ ಈಗ ಬೆಂಗಳೂರಲ್ಲಿ ಒಂದು ಕೇಸ್ ಆಗಿದೆ, ಫಸ್ಟು ಕೇಸ್ ಆಗಿದೆ ಮೈಸೂರಲ್ಲಿ, ಅಲ್ಲಿಂದ ಮತ್ತೆ ಅದು shivamoggaದಲ್ಲೂ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಮನವಿ ಕೊಡ್ತಾ ಇದ್ದೀವಿ. ಮಹಾನಗರ ಪಾಲಿಕೆಯವರು ಅದನ್ನೆಲ್ಲ ಕಂಟ್ರೋಲ್ ಮಾಡಬೇಕು. ಹಾಗಾಗಿ ಮನವಿ ಕೊಟ್ಟಿದ್ವಿ. ದಯಮಾಡಿ ಇದನ್ನು ಮನವಿನ ಅಂಗೀಕರಿಸ್ಕೊಂಡು ಡೆಂಗೂನ ನಿಯಂತ್ರಣ ಮಾಡಬೇಕು.
ಹಲವಾರು ಕರ್ನಾಟಕ ರಾಜ್ಯದ ಹಲವಾರು ಸಾವುಗಳಾಗಿವೆ Dengue ಪ್ರಕರಣದಲ್ಲಿ. ಹಾಗೆ shivamoggaದಲ್ಲಿ ಸಹಿತ ಒಬ್ಬ ಮಹಿಳೆ ಬಲಿಯಾಗಿದೆ. ಇನ್ನು ಮುಂದೆ ಇದು ಯಾವುದೇ ರೀತಿ ಬಲಿ ಆಗದಂತೆ ಒಂದು ನೋಡ್ಕೊಳ್ಳೋಂಥ ಜವಾಬ್ದಾರಿ, ಮೊದಲನೇ ಜವಾಬ್ದಾರಿ ಮಹಾನಗರ ಪಾಲಿಕೆ ಸಂಬಂಧಪಡುತ್ತೆ. ಯಾಕಂದರೆ ಅವರು ಮಹಾನಗರ ಪಾಲಿಕೆ ಸಿಬ್ಬಂದಿಗಳು ಎಷ್ಟು ಸ್ವಚ್ಛತೆಯಾಗಿಡ್ತಾರೆ shivamogga ನಗರವನ್ನು, Dengue ಪ್ರಕರಣ ಆ ರೀತಿ ಕಮ್ಮಿ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವು ಸಂಘಟನೆ ವತಿಯಿಂದ ವಾರಕ್ಕೊಂದು 2 ದಿನ ಔಷಧಿ ಸಿಂಪಡಿಸಿ, ಹೊಗೆ ಅನಿಲವನ್ನು ಸಿಂಪಡಿಸಿ Dengue ಸೊಳ್ಳೆಯನ್ನು ಹರಡದಂತೆ, ಈ ಕಾಯಿಲೆಯನ್ನು ಹರಡದಂತೆ ನೋಡ್ಕೋಬೇಕಂತೇಳಿ ಮಹಾನಗರ ಪಾಲಿಕೆ ಒಂದು ಮನವಿ ಕೊಡ್ತೀವಿ.